ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತು ಸ್ಪೆಷಲ್ ಏನಪ್ಪ ಅಂತಂದ್ರೆ, ಮುಂಜಾನೆ ಮಳೆ ಬರ್ಲಾತದ, ಅದಕ್ಕಾಗಿ ಏನಾದರೂ ಸ್ಪೆಷಲ್. ಪ್ರತಿಯೊಬ್ಬರಿಗೆ ಏನು ಅನಿಸ್ತದಂದ್ರೆ, ಮಳೆ ಬರೋ ಮತ್ತಿಗೆ ಏನಾದರೂ ಬಿಸಿ ಬಿಸಿದು ಸ್ಪೆಷಲ್ ಏನಾದರೂ ಮಾಡ್ಕೊಂಡು ತಿನ್ಬೇಕಂತ ಅನಿಸ್ತಿರ್ತದೆ. ಅದಕ್ಕಾಗಿ ಇವತ್ತು ಹೆಂಗಿದ್ರು ಮಕ್ಕಳದು ಸ್ಕೂಲ ಸೂಟಿ ಬೇರೆ ಅದಲ್ಲ, ಅದಕ್ಕಾಗಿ ಅವ್ರು ಏನಾದರೂ ಬೇಡ್ತಾನೆ ಇರ್ತಾರೆ. ಅವ್ರಿಗೂ ಒಂಥರ ಏನಾದರೂ ಸ್ಪೆಷಲ್ ಮಾಡ್ಕೊಟ್ರೆ ಖುಷಿ ಪಟ್ಟು ತಿಂತಾರೆ. ಅದಕ್ಕಾಗಿ ಆಲೂ ಬಜ್ಜಿ ಮಾಡತ್ತೀನಿ. ಅದ್ರಾಗ ಮಳಿ ಬೇರೆ ಬರ್ಲತ್ತದ, ಕ್ಲೈಮೇಟ್ನು ತಂಪದ. ಅಂದ್ರೆ ಈ ಜಿಟಿ ಜಿಟಿ ಮಳಿ ಒಳಗೆ ಬಿಸಿ ಬಿಸಿದು ಏನಾದ್ರು ಮಾಡ್ಕೊಂಡು ತಿಂದ್ರೆ ಅದ್ರ ಮಜಾ ಕೇಳ್ತೀರನು, ಅದು ಒಂಥರ ಭಾರಿ ಟೇಸ್ಟ್ ಅನಿಸ್ತಿರ್ತದೆ ಮಳಿ ಬರಾಗ ಕುಂತ ಒಂಥರ ತಿನ್ನಾಗ. ಅದಕ್ಕಾಗಿ ಇವತ್ತು ಸಿಂಪಲ್ಲಾಗಿ ಆಲೂ ಬಜ್ಜಿ ಮಾಡತ್ತೀನಿ. ಯಾಕಂದ್ರೆ ಮುಂಜಾನೆ ನಾಷ್ಟಕ್ಕದು ಏನು ಮಾಡ, ಏನಾದರೂ ಸ್ಪೆಷಲ್ ಮಾಡೋ ತನ ನಮ್ಮ ಚಿನ್ನರ್. ಯಾಕಂದ್ರೆ ಅವ್ರಿಗೆ ಏನಾದರೂ ಬೇಕಂತ ಅನ್ನಿಸ್ತದೆ. ಮಕ್ಳಿಗೆ ಹೆಂಗಂದ್ರೆ ಏನಾದರೂ ಒಂದು ಸ್ಪೆಷಲ್ ಬೇಡ್ತಿರ್ತಾರೆ. ಅದ್ರಾಗ ಈಗ ಹಾಲಿಡೇಸ್ ಮನ್ಯಾಗ ಇರ್ತಾರೆ, ಚಂದ ಒಂದು ಏನಾದರೂ ಬೇಡ್ತಾನೆ ಇರ್ತಾರೆ. ಹಂಗೆಲ್ಲ ಅದಕ್ಕಾಗಿ ಸಿಂಪಲ್ಲಾಗಿ ಕಡಿಮೆ ಟೈಮ್ನಾಗ ಮಾಡ್ಬೇಕಂತೇಳಿ ಈಗ ಮಾಡತ್ತೀನಿ. ಮಾಡಮ್ ಬರ್ರಿ ಮತ್ತೆ. ಈಗ ನೋಡ್ರಿ, ಈಗ ಸ್ವಲ್ಪ ಕಡ್ಲಿ ಹಿಟ್ಟ ಸೋಸ್ಕೊಂಡಿದ್ದು ತೊಗೊಂಡ್ರೆ ಚಲೋ ಅನಿಸ್ತದ. ನೋಡಿ, ಇಷ್ಟು ಪ್ರಮಾಣ ನಾ ಕಡ್ಲಿ ಹಿಟ್ಟು ತೊಗೊಂಡಿನಿ. ಯಾಕಂದ್ರೆ ಮತ್ತೆ ಸೋಸ್ಕೊಳಿಕಂದ್ರೆ ಗಂಟೆ ಗಂಟೆ ಆಗ್ತದೆ, ಕಲಸ್ಲಕ್ಕ ಒಂದು ಸ್ವಲ್ಪ ಲೇಟ್ ಆಗ್ತದೆ ಟೈಮ್. ಆದಷ್ಟು ಸ್ವಲ್ಪ ನಮ್ಮ ಮೊದಲಿಗೆ ಸೋಸ್ಕೊಂಡು ಇಟ್ಟರೆ ಸ್ವಲ್ಪ ಈಗ ಮಾಡ್ಕೊಳಕ್ಕೆ ಅನುಕೂಲ ಆಗ್ತದೆ. ಸ್ವಲ್ಪ ಈಗ ನಾ ಮೊದಲಿಗೆ ಸ್ವಲ್ಪ ಸೋಸ್ಕೊಂಡು ಇಟ್ಕೊಂಡಿರ್ತಿರ್ತೀನಿ ಅಡ್ವಾನ್ಸ್ ಯಾವಾಗಲೂ. ಅದಕ್ಕಲ್ಲಿ ಈಗ ತೊಗೊಂಡು ನೋಡ್ರಿ, ಇದು ಇಷ್ಟು ಕಡ್ಲಿ ಹಿಟ್ಟ. ಈಗ ನೋಡ್ರಿ, ಸ್ವಲ್ಪ ಹಚ್ಚಿ ಖಾರದ ಪುಡಿ ಹಾಕೊಳತ್ತೀನಿ. ಜಾಸ್ತಿನೂ ಹಾಕೋಬಾರ್ದು, ಯಾಕಂತಂದ್ರೆ ಮಕ್ಕಳದು ತಿಂತಿರ್ತಾವಲ್ಲ, ಜಾಸ್ತಿ ಖಾರ ಆದ್ರೆ ಮತ್ತೆ ತಿನ್ನಂಗಿಲ್ಲ. ಸ್ವಲ್ಪ ಹಚ್ಚಿ ಖಾರದ ಪುಡಿ ಹಾಕೊಳತ್ತೀನಿ. ಈಗ ನೋಡ್ರಿ, ಸ್ವಲ್ಪ ಸೋಡಾ ಹಾಕೊಳತ್ತೀನಿ. ಒಂದು ಚಿಟಿಕೆ ಅಷ್ಟು ಮಾತ್ರ ಅರ್ಶಿನ ಹಾಕೊಳತ್ತೀನಿ. ಅರ್ಶಿನ ಜಾಸ್ತಿ ಹಾಕೊಳಕತ್ತಿಲ್ಲ, ಇಲ್ಲಿ ಸ್ವಲ್ಪ ಹಾಕೊಳತ್ತೀನಿ. ಇಲ್ಲಿ ಸ್ವಲ್ಪ ಜೀರಿಗೆ ಹಾಕೊಳತ್ತೀನಿ, ಸ್ವಲ್ಪ ಪ್ರಮಾಣ ಇಲ್ಲಿಗ. ನೋಡಿರಿ, ಇಷ್ಟಾದ್ರೆ ಸಾಕು. ಈಗ ನೋಡಿರಿ, ಇಷ್ಟು ಅಜ್ವಾನ್ ತೊಗೊಳತ್ತೀನಿ. ಈಗ ನೋಡ್ರಿ, ಅಜ್ವಾನ ಸ್ವಲ್ಪ ಕೈಯಿಂದ ತಿಕ್ಕಿನೇ ಹಾಕ್ಲತ್ತೀನಿ. ಈಗ ಇಷ್ಟಾದ್ರೆ ಸಾಕು, ಮತ್ತು ಜಾಸ್ತಿ ಏನು ಬೇಡ, ಖಾರ ಖಾರ ಬೇರೆ ಇರ್ತಾವಲ್ಲ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಮು ನೋಡಿರಿ. ಈಗ ನೋಡಿದ ಇಷ್ಟು ಕಲ್ಸ್ಕೊಳಮು. ಸ್ವಲ್ಪ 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 ನೀರಾಗ ಕಲ್ಸ್ಕೋಬೇಕು, ಯಾಕಂದ್ರೆ ಅದು ಮತ್ತೆ ಅಳಸ ಆಗಬಾರ್ದು. ಸ್ವಲ್ಪ ಗಟ್ಟಿ ಪ್ರಮಾಣ ಇದ್ದರೆ ಚಲೋ ಅನಿಸ್ತದೆ. ಸಾಮಾನ್ಯವಾಗಿ ಬಜ್ಜಿ ಹಿಟ್ಟು ಹೆಂಗೆ ಕಲಿಸ್ತೀವಲ್ಲ ಅಷ್ಟಿದ್ರೆ ಸಾಕು. ಇಲ್ಲಿ ನೋಡ್ರಿ, ಕಲಸಿ ನೋಡು, ಇಷ್ಟು ಪ್ರಮಾಣ ಅಂದ್ರೆ ಸಾಕು. ಮತ್ತು ಜಾಸ್ತಿನೂ ಅಳಸಾಬಾರ್ದು, ಮತ್ತು ಹಾಕ್ಲಿಕ್ಕೆ ಬರಂಗಿಲ್ಲ. ಇದು ಅಳಸದ್ರ ಪೂರ್ತಿ ಎಣ್ಣೆ ಒಳಗೆ ಇದೇ ಸ್ಪ್ರೆಡ್ ಆಗ್ಬಿಡ್ತದೆ. ಇಷ್ಟಾದ್ರೆ ಸಾಕು ಈಗ ಸದ್ಯಕ್ಕೆ. ಈಗ ನೋಡ್ರಿ, ಆಗಲೇ ತೋರಿಸಿಲ್ಲ ಹಿಟ್ಟ ಗಟ್ಟಿ ಪ್ರಮಾಣ ಇಷ್ಟು ನಾದಿದ್ರೆ ಸಾಕು. ಒಂದು 15ರಿಂದ 20 ನಿಮಿಷ ನೆನೆಡಮು. ಯಾಕಂದ್ರೆ ಇದು ನೆನೆದ್ರಾಗೆ ಮತ್ತೆ ಸ್ವಲ್ಪ ಆಲೂದೆಲ್ಲ ಕ್ಲೀನ್ ಮಾಡ್ಕೋಬೇಕಲ್ಲ, ಎಲ್ಲ ಕಟ್ಟದು ಮಾಡ್ಕೋಬೇಕಲ್ಲ, ಅದು ಮಾಡೋಣ. ಈಗ ಜಾಸ್ತಿ ಗಟ್ಟಿನೂ ಬೇಡ, ಟರ್ಸನು ಬೇಡ. ಇದು ತೋರಿಸಿದ್ನೆಲ್ಲ ನಾ, ಇಷ್ಟಾದ್ರೆ ಸಾಕು. ಮತ್ತು ಅಳಸದ್ರ ಹಾಕ್ಲಿಕ್ಕೆ ಬರಂಗಿಲ್ಲ. ಅದಕ್ಕೆ ಮಕ್ಕಳು ಮನೆಗಿದ್ರೆ ಏನಾದರೂ ಒಂದು ಬೇಡ್ತಾನೆ ಇರ್ತಾರೆ. ಅದಕ್ಕೆ ಅವ್ರಿಗೆ, ಯಾಕಂದ್ರೆ ಎಷ್ಟು ಮಾಡಿಕೊಟ್ರು ಕಡಿಮೆ ಅವ್ರಿಗೆ. ಮನ್ಯಾಗ ಸ್ಕೂಲಲ್ಲಿ ಯಾಕೆ ಸೂಟಿ ಕೊಡ್ತದ ನಂಗೆ ಆಗ್ಬಿಟ್ಟದ, ಅಷ್ಟು ಕಿರಿಕಿರಿ ಹಚ್ಚಿಬಿಡ್ತಾರೆ ಮನ್ಯಾಗ. ಅವಾಜ್ ನೋಡ್ರಿ, ಮನ್ಯಾಗಿದ್ರೆ ಬರೀ ಚಂತನ ಇದೇ ಕೇಳು ಕೇಳೋದು.
ಏನಾದರೂ ಒಂದು ಡಿಶ್ ಹೊರಗೆ ತರೋದಕ್ಕಿಂತಲೂ ಮನೆಗೆ ಮಾಡೋದು ಭಾಳ ಬೆಟರ್ ಅಲ್ಲ, ಸ್ವಲ್ಪ ಆರೋಗ್ಯನೂ ಆಗಿರ್ತದ. ಸುಮ್ಮನೆ ಒಂದು ಟೈಮ್ ಬೇಕಂದಾಗ, ಏನಾದ್ರು ಸ್ಪೆಷಲ್ ಬೇಕಂದಾಗ ನಾವು ಹೊರಗೆ ಹೋಗಿ ಅರ್ಜೆಂಟ್ ಟೈಮಿಗೆ ಹೋಗಿ ತರಬೇಕಂದ್ರೆ ತರ್ಬೇಕಾಗಂಗಿಲ್ಲ. ಅದಕ್ಕಾಗಿ ಅದ್ರ ಬದಲು ಏನಾದರೂ ಬೇಡದ್ರೆ ಅದ್ರ ಬದಲು ಸುಮ್ಮನೆ ಮನ್ಯಾಗ ಅನ್ಸಿದ್ದು ಬಡ ಬಡದು ಏನಾದರೂ ಸ್ವಲ್ಪ ಸ್ಪೆಷಲ್ ಅನ್ಸಿ ಅದೇ ಮಾಡಿಕೊಟ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ ಅಂತೇಳಿ. ಈಗ ನೋಡ್ರಿ, ನಾಲ್ಕು ಆಲೂ ತೊಗೊಂಡು ನಾನು. ನಿಮ್ಮ ಮನ್ಯಾಗ ಎಷ್ಟು ಜನ ಇರ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ. ನಾ ಈಗ ಬೇಕಂದ್ರೆ ಮತ್ತೆ ಆಮೇಲೆ ತೊಗೊಳಕ್ಕೆ ಬರ್ತದೆ ಅಂತೇಳಿ ಒಂದು ನಾಲ್ಕೇ ತೊಗೊಂಡಿ ಆಲೂ. ಈಗ ಕ್ಲೀನಾಗಿ ಅವು ಸುಲ್ಕೊಳಮ್. ಎಷ್ಟು ಜಾಸ್ತಿ ಜನ ಇದ್ರೆ ಜಾಸ್ತಿನೂ ತೊಗೋಬೋದು. ಈ ಆಲೂ ಇಂತ್ರಂತೂ ಭಾಳ ಅಂದ್ರೆ ಭಾಳ ವೆರೈಟಿ ಐಟಮ್ ಬರ್ತಾವೆ, ಒಂದಲ್ಲ ಎರಡಲ್ಲ, ಇದ್ರಾಗ ಹಲವಾರು variety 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 item ಬರ್ತಾವೆ ಇದ್ರಾಗೂ. ಸುಲ್ಕೊಳಮಿದೆಲ್ಲ ಕ್ಲೀನಾಗಿ, ಎಲ್ಲಿ ಕಾಣ್ಬಾರ್ದು ಜರನು ಸೊಪ್ಪಿನ ಮ್ಯಾಗಿಂದು. ಪೂರ್ತಿ ಕ್ಲೀನಾಗಿ ಸುಲ್ಕೊಂಡ್ರೆ ಆಮೇಲೆ ಹೆರ್ಚ್ಲಕ್ಕೆ ಬರ್ತದೆ. ಸುಲ್ಕೊಂಡಿಲ್ಲಿ ಇಟ್ಕೊಳ್ಳೋಣ ಈಗ ಎಷ್ಟು. ಬೇಡೋದೆಲ್ಲ ಆದ್ರೆ ಮಕ್ಕಳ ನೆಪ ಆಗಿರ್ತದ, ಮಕ್ಕಳು ಬೇಡ್ತಾವೆಲ್ಲ ತಂತಿರ್ತೀವಿ. ಆದ್ರೆ ಅವ್ರಕ್ಕಿಂತ ಜಾಸ್ತಿ ತಿನ್ನೋರು ದೊಡ್ಡವರೇ ತಿಂತಿರ್ತೀವಿ. ಆದ್ರೆ ಸುಮ್ಮ ಮಕ್ಕಳು ಬೇಡ್ತಾವ ಮಕ್ಕಳು ಬೇಡ್ತಾವ, ಸುಮ್ಮ ಅವ್ರ ನೆಪ ನಮ್ಗೆ ಅಷ್ಟೇ ಸಾಕು ಅಷ್ಟೇ ಅನಿಸ್ತದ. ಆದ್ರೆ ತಿನ್ನೋದು ಮಾತ್ರ ಅವ್ರಿಗೆ ಜಾಸ್ತಿ ನಾವೇ ತಿಂತಿರ್ತೀವಿ ಏನಾದರೂ ಸ್ಪೆಷಲ್ ಮಾಡಿದ್ರೆ ಮನ್ಯಾಗ. ಸುಮ್ಮ ಬೇಡೋದವ್ರು ಒಬ್ಬರೇ ಬೇಡ್ತಿರ್ತಾರೆ, ಆದ್ರೆ ಅವ್ರ ನೆಪದಾಗ ಎಲ್ಲರೂ ಮನೆಯವ್ರು ತಿಂತಾರೆ, ಅದೊಂಥರ ಚಲೋ. ಆದ್ರೆ ಮಕ್ಕಳ ಹೆಸರಾದ್ರೆ ತಿನ್ನೋದು ಮಾತ್ರ ಎಲ್ಲರೂ ತಿಂತಿರ್ತೀವಿ. ಎಲ್ಲರ ಮನ್ಯಾಗ ಹಂಗೆ ಅನಿಸ್ತದ, ನಮ್ಮ ಮನ್ಯಾಗ ಅಂತಲ್ಲ ಪ್ರತಿಯೊಬ್ಬರ ಮನ್ಯಾಗ ಹಂಗೆ. ಮಕ್ಳು ಯಾಕಂದ್ರೆ ಮಕ್ಳು ಏನಾದರೂ ಸ್ಪೆಷಲ್ ವೆರೈಟಿ ಯಾರೇ ಒಬ್ರು ಏನಾದರೂ ತಿನ್ನಕತ್ರ ಅದು ಬೇಡ್ತಾನೆ ಇರ್ತಾರೆ. ಅದು ನನಗೂ ಕೊಡಿಸು ನನಗೂ ಬೇಕು ಅಂತಂತಿರ್ತೀರ. ಅವ್ರ ಮನ್ಯಾಗ ಬಂದು ನಾವು ಮಾಡ್ಬೇಕು ಅನ್ನೋದ್ರಿಗೆ ಅವ್ರಿಗೆ ಜಾಸ್ತಿ ನಾವೇ ತಿಂದಿರ್ತೀವಿ. ಈಗ ನೋಡ್ರಿ, ಇವೆಲ್ಲ ಸರಿಯಾಗಿ ಕ್ಲೀನ್ ಮಾಡಿ ನೀವೆಲ್ಲ ಹೆಚ್ಕೊಂಡಿನಿ. ಈಗ ನೋಡ್ರಿ, ಈಗ ಇಲ್ಲ ಆಲೂ ಏನು ತೊಗೊಂಡಿನಲ್ಲ, ಕಟ್ ಮಾಡಿದ್ದು ಆಲೂ ಏನು ತೊಗೊಂಡಿನಲ್ಲ, ಇದು ಈಗ ಕೈಲೇನೆ ಕಟ್ ಮಾಡ್ಕೊಳತ್ತೀನಿ ದಪ್ಪ ಪ್ರಮಾಣ. ಯಾಕಂದ್ರೆ ಇದ್ರೊಳಗೆ ಸ್ವಲ್ಪ ಸಣ್ಣ ಆಗ್ಲಕತ್ತದ ಹೆರ್ಚಿದ್ದು, ಸ್ವಲ್ಪ ದಪ್ಪ ಪ್ರಮಾಣ ಕಟ್ ಮಾಡಿ ಅದಕ್ಕೆ ಸ್ವಲ್ಪ ಜಾಸ್ತಿ ದಪ್ಪ ಏನು ಬೇಡ, ಅದಕ್ಕೆ ಸ್ವಲ್ಪ ದಪ್ಪ ಆದ್ರೆ ಸಾಕು. ಈಗ ತೋರ್ಸ್ಲತ್ತೀನಿ ನೋಡ್ರಿ, ಇಷ್ಟು ಇಷ್ಟು ಈಗ ತೋರ್ಸ್ಲತ್ತೀನಿಲ್ಲ, ಇಷ್ಟಾದ್ರೆ ಸಾಕು ಅನ್ನಿಸ್ತದೆ. ಮತ್ತು ಜಾಸ್ತಿ ದಪ್ಪನ ಏನು ಬೇಡ, ಮೀಡಿಯಮ್, ಅಷ್ಟು ದಪ್ಪನೂ ಬೇಡ ಅಷ್ಟು ಸಣ್ಣ ಬೇಡ, ಇಷ್ಟಿದ್ರೆ ಸಾಕು. ಇಷ್ಟೇ ಈಗ ಇಷ್ಟು ಕಟ್ ಮಾಡ್ಕೊಳ್ಳೋಣ. ಈಗ ಕಟ್ ಮಾಡಿ ನೀರಾಗ ಹಾಕೊಳಮ್ಮಿ, ಇಲ್ಲಾಂದ್ರೆ ಮತ್ತೆ ಕಪ್ ಕಲರ್ ಆಗ್ಬಿಡ್ತಾವೆ, ಕೈ ಕಪ್ಪ ಆಗ್ಬಿಡ್ತಾವೆ. ಅದಕ್ಕಲ್ಲಿ ಆಲೂ ಯಾವಾಗಲೂ ಚಿಪ್ಸ್ ಮಾಡೋಗಲ್ಲಿ ಯಾವಾಗ ಅಲ್ಲಿ ಮೊದಲಿಗೆ ಹಂಗೆ ಕಟ್ ಮಾಡ್ಕೋತೆ ನೀರಾಗ ಹಾಕ್ಬಿಡ್ತಾರೆ. ಈಗ ನೋಡ್ರಿ, ಈಗ ಎಷ್ಟು ಕಟ್ ಮಾಡ್ಕೊಳಮ್. ಈಗ ಇವನು ಹಾಕೊಲತ್ತೀನಿ, ಕಟ್ ಮಾಡಿಡ್ಲತ್ತೀನಿ. ಈಗ ನೋಡ್ರಿ, ಎಲ್ಲ ಕಟ್ ಮಾಡ್ಕೊಳ್ಳೋದಾಯ್ತು. ಕಟ್ ಮಾಡ್ಕೊಂಡು ಈಗ ನೀರಾಗ ಇಟ್ಟಾಯ್ತು, ಈ ಪ್ರಮಾಣದಾಗ ಹಾಕೊಂಡಿನಿ. ಈಗ ಸ್ವಲ್ಪ ಈಗ ಹಿಟ್ಟನ್ನು ನೆಂದದ ಈಗ ಒಂದು 10-15 ನಿಮಿಷ ಮೇಲೆ ಆಯಿತು. ಯಾಕಂದ್ರೆ ಮಿನಿಮಮ್ 10-15 ನಿಮಿಷದಿಂದ ಒಂದು 20 ನಿಮಿಷ ನೆನೆಸಿಡ್ಬೇಕು. ಈಗ ಎಣ್ಣೆ ಕಾಸೋದ್ರಾಗ ಅಷ್ಟೇ ಟೈಮ್ ಆಗ್ತದ. ಈಗೆಲ್ಲ ನೆನೆಸಿಟ್ಟಿಲ್ಲ, ಈಗ ಅದೆಲ್ಲ ಇದ್ರೊಳಗೆ ಎದ್ದು ಫ್ರೈ ಮಾಡ್ಬೇಕಲ್ಲ, ಈಗ ಅದಕ್ಕಾಗಿ ಸ್ವಲ್ಪ ಎಣ್ಣೆ ಹಾಕೋಬೇಕು. ಈಗ ಎಣ್ಣೆ ಕಾಸ್ಬೇಕು. ಈಗ ನೋಡ್ರಿ, ಈಗ ಎಣ್ಣೆ ಹಾಕೊಳತ್ತೀನಿ. ಈಗ ಇಷ್ಟೊತ್ತು ಸಾಕು. ಸ್ವಲ್ಪ ಕಾಸಮಿದ್ವಿ ಈಗ. ಸ್ವಲ್ಪ ಕೈತನ ಬಿಡಮು. ಈಗ ನೋಡ್ರಿ, ಎಣ್ಣೆ ಕೈದದ. ಯಾಕಂದ್ರೆ ಸ್ವಲ್ಪ ಇದು ಹಿಟ್ಟು ಬಿಟ್ಟು ನೋಡಿದ್ರೆ ಮ್ಯಾಗ ಅದು ಬದು ಉಬ್ಬಿ ಬತ್ತಂದ್ರೆ ಎಣ್ಣೆ ಕಾಯ್ದದ ತಂದಂಗೆ. ಅದಕ್ಕಾಗಿ ಈಗ ಎಣ್ಣೆ ಕಾಯ್ದದ. ಈಗ ಇವೆಲ್ಲ ಮಿಕ್ಸ್ ಮಾಡ್ಕೊಳಮ್. ಈಗ ಸ್ವಲ್ಪ ಸ್ವಲ್ಪ ತೊಳತೀನಿ, ಒಮ್ಮೆ ಒಮ್ಮೆ ತೊಗೊಳೋದು ಬೇಡ, ಜಾಸ್ತಿ ಆಗ್ತವ. ಒಂದು ಒಂದು ನೆನ್ಸ್ಕೊತೆ ಹಾಕಮ್ ಹಂಗೆ. ತೋರ್ಸ್ಲತ್ತೀನಿ ನೋಡ್ರಿ. ಈಗ ಒಂದು ಕಡೆ ಮೆತ್ಕೊಳಕತ್ತಾವ, ಒಂದು ಕಡೆ ಮೆತ್ಕೊಳಲ್ಲ. ಎಷ್ಟು ಗಟ್ಟಿ ಆಗ್ಯಾವ ಅಂದ್ರೂ ಒಂದು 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 ಬಿಡಮ್ ಸಣ್ಣಗೆ. ಒಂದು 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 ಹಾಕಮಂಗೆ. ಸ್ವಲ್ಪ ಗಟ್ಟಿನ ನಾದ್ಕೋಬೇಕು. ಗಟ್ಟಿನ ನಾದ್ಕೊಂಡಿನಿ ಇಲ್ಲಿ. ಸದ್ಯಕ್ಕೆ ಒಂದು ನಾಲ್ಕರಿಂದ ಒಂದು ಐದು ಹಾಕಿನ ಅಷ್ಟೇ ಸಾಕೀಗ. ಎಷ್ಟೇ ಬಿಟ್ಟಿನಿ ಈಗ. ಈಗ ನೋಡ್ರಿ, ಹಿಂಗೆ ಹೊಳಸ್ ಹಾಕಮು. ಸ್ವಲ್ಪ ಕಲರ್ ಚೇಂಜ್ ಹೋಗುತ್ತಾನೆ ಬಿಟ್ರೆ ಸಾಕು ಅಷ್ಟೇ. ಯಾಕಂದ್ರೆ ಮತ್ತೆ ಇಲ್ಲಿ ಒಮ್ಮೆ ಹರ್ಕೊ ಹರ್ಕ ಇದು ಆಗ್ಬಿಡ್ತಾವೆ, ಸ್ಪ್ರೆಡ್ ಆಗ್ಬಿಡ್ತದೆ ಇಟ್ಟು ಹಿಟ್ಟ. ಸ್ವಲ್ಪ ಉಬ್ಬೆ ನೋಡ್ರಿ. ಈಗ ಗ್ಯಾಸಿಗೆ ಹೈ ಫ್ಲೇಮ್ ಒಳಗೆ ಇಟ್ಟಿನಿ. ಉಬ್ಬಿದ್ರೆ ಸ್ವಲ್ಪ ಮ್ಯಾಗ ತೆಗೆದು ಬಿಡ್ಬೇಕು. ಒಂದು ಸೈಡ್ ಉಬ್ಬಿರ್ತಾವಲ್ಲ, ಗೊತ್ತಾಗ್ಬಿಡ್ತದ ಅವಾಗ. ಇಲ್ಲಿ ನೋಡ್ರಿ, ಇಷ್ಟಾದ್ರೆ ಸಾಕು ನೋಡ್ರಿ. ಕಲರ್ ಚೇಂಜ್ ಆಗ್ಯಾವಲ್ಲ ಈಗ ನೋಡಿ, ಈಗ ಥರ ಉಬ್ಬಿ ಬರ್ತಾವೆ ನೋಡ್ರಿ. ಈಗ ಎಷ್ಟು ಪ್ರಮಾಣ ಬಂದವಲ್ಲ ತೆಗಿಯಮ್ ಈಗ, ಸಾಕು ಇಷ್ಟೇ ನೋಡ್ರಿ. ಈಗ ನೋಡ್ರಿ, ಅಲ್ಲಿ ಇಷ್ಟಾದ್ರೆ ಸಾಕು. ಕಲರ್ ಚೇಂಜ್ ಆಗ್ಯಾವಲ್ಲ, ಸಾಕು. ಇಲ್ಲಿ ನೋಡ್ರಿ, ಎಷ್ಟು ಮೆತ್ತ ಮೆತ್ತಗೆ ಹಿಂಗೆ ಮುಟ್ಟಿದ್ರೆ. ಯಾಕಂದ್ರೆ ಇವು ಜಾಸ್ತಿ ಬೇಯಿಸ್ಬೇಕು, ಸ್ವಲ್ಪ ಕೆಂಪು ಹೋಗುತ್ತಾನೆ. ಯಾಕಂದ್ರೆ ಆಲೂನು ಹಸಿನ ಹಾಕಿರ್ತೀವಲ್ಲ ನಾವು, ಸ್ವಲ್ಪ ಅದನ್ನು ಎಣ್ಣೆ ಫ್ರೈ ಆಗ್ಬೇಕಲ್ಲ, ಸ್ವಲ್ಪ ಟೈಮ ಜಾಸ್ತಿ ತಗೋತದ. ಅದಕ್ಕಾಗಿ ನೋಡ್ರಿ, ಈಗ ಮೆತ್ತಗೆ ಮೆತ್ತಗೆ ಎಷ್ಟು ಚಂದ ಆಗ್ಯಾವ. ಈ ಥರ ಮಾಡ್ಬೇಕು. ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತಾವೆ, ಟೇಸ್ಟು ಹಾಗೆ ಆಗ್ತದೆ.
ಈಗ ನೋಡ್ರಿ, ಬಿಸಿ ಬಿಸಿ ಆಲೂ ಬಜ್ಜಿ ರೆಡಿ ಆಗ್ಯಾವ. ನೀವು ಮಕ್ಕಳಿಗೆ ಹಾಲಿಡೇಸ್ ಇದ್ದಾಗ ಹೆಂಗಿದ್ರು ರಜೆ ಸೂಟಿ ಬೇರೆ ಅದಲ್ಲ, ಈ ಥರ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರ. ನೋಡ್ರಿ, ಜಾಸ್ತಿ ಟೈಮ್ ಏನು ತೊಗೊಳಂಗಿಲ್ಲ, ಕಡಿಮೆ ಟೈಮ್ನಾಗ ಆತಂದ್ರೆ ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ಯಾವ. ಚಿನ್ನ, ಹೆಂಗಾಗ್ಯಾವ ಮಗ?
ಸೂಪರ್ ಆಗ್ಯಾವ.
ಸೂಪರ್ ಆಗ್ಯಾವ. ಇವ ಇವ ಸೂಪರ್ ಆಗ್ಯಾವ. ನಮ್ಮ ಚಿನ್ನ ಸೋನ ಅಂತೂ ತಿನ್ನಾಕತ್ತಿದ್ರು, ಮಸ್ತ್ ಎಂಜಾಯ್ಮೆಂಟ್ ಮಾಡ್ಲತ್ತಿದ್ರು. ಹೆಂಗಾಗ್ಯಾವ ಅಂತ ಕೇಳಿದ್ರೆ ಸೂಪರ್ ಆಗ್ಯಾವ ಅಂತ ಹೇಳತ್ತಿದ್ರು. ನೀವು ಒಂದ್ಸಲ ಮಾಡಿ ನೋಡ್ರಿ, ಭಾಳ ಅಂದ್ರೆ ಭಾಳ ಮಸ್ತ್ ಆತಾವ, ಭಾಳ ಚಂದ ಆತಾವ, ಟೇಸ್ಟಿನೂ ಆತಾವ. ಈ ವಿಡಿಯೋ ಏನಾದರೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡ್ರಿ.